ಆಹಾ.
ಹರನಾಳ ಸಂಘದ ವತಿಯಿಂದ ಎರಡನೇ ಸಂಘದ ನಮಸ್ಕಾರಗಳನ್ನ ಹೇಳುತ್ತಾ
ಸಲ್ಲಿಸುತ್ತ ಸಲ್ಲಿಸುತ್ತ
ಮಹಾತ್ಮರಾಗಿರ್ತಕ್ಕಂಥವ್ರು ಮಾತಿನಲ್ಲಿ ಒಂದು ಮಾತು ಏನ್ ಹೇಳ್ತಾರಪ್ಪ ಅಂತಂದ್ರ,
ಏನಂತ ಹೇಳ್ತಾರೆ ಇವು ಮಹಾತ್ಮರು ಮಾತ ಮಾತಿನಲ್ಲಿ?
ಯಾರೇನೋ ಮಾಡುವರು ಯಾರಿಂದಲೇ ಏನಾಗುವುದು,
ಯಾರೇನು ಮಾಡುವರು, ಯಾರಿಂದಲೇ ಏನಾಗುವುದು?
ಪೂರ್ವ ಜನ್ಮದಲ್ಲಿ ಕರಮಾದಿ ಬೆನ್ನ ಬಿಡಬೇಕಾದ್ರ
ಏನ್ ಮಾಡ್ಬೇಕವ?
ವಿಧಿಗಂಜಿ ಕಾಡಿನಲ್ಲಿ ಸೇರಿದರೆ ಹುಲಿ ತಿನ್ನದೆ ಬಿಡದಯ್ಯ, ಹುಲಿಗಂಜಿ ಹುತ್ತಿನಲ್ಲಿ ಸೇರಿದರೆ ಶರಪ ಕಚ್ಚುವುದೇ ಬಿಡದಯ್ಯ, ಶರಪ ಕಂಜಿ ಭವದೊಳಗೆ ಬಂದರೆ
ಹಾ ಹಾ ಹೌದಾ? ಏನಾಗ್ತದ್ರಿಪ್ಪ ಮಾತ?
ನೀ ಮಾಡಿರ್ತಕ್ಕಂತ ಪಾಪ ನಿನ್ನನ್ನು ತಿನ್ನದೆ ಬಿಡದಯ್ಯ ಶ್ರೀ ಚನ್ನಮಲ್ಲಿಕಾರ್ಜುನ ದೇವ, ಶ್ರೀ ಚನ್ನಮಲ್ಲಿಕಾರ್ಜುನ ದೇವ ಅಂತ ಹೇಳ್ತಾರ ತಮ್ಮ.
ಹೌದ್ ಹೌದ್, ಕರೆ ಅದ ಮಾತ.
ಇನ್ನೊಂದು ಮಾತು ಹೆಂಗಪ್ಪ ಅಂತಂದ್ರ,
ಏನ್ರಪ್ಪ ಇನ್ನೊಂದು ಮಾತ್ಮರು ಮಾತ?
ಮಾತು ತಂದವನು ಮಗನಲ್ಲ, ಮಾನ ಗೆಟ್ಟವಳು ಮಗಳಲ್ಲ.
ಹಾ ಹಾ
ಮಾತು ತಂದವನು ಮಗನಲ್ಲ,
ಹೌದಾ?
ಬಾಯಿ
ಹಾ.
ಕೆಡಿಸಿ ಈಗಾಗಲೇ ಕಾರ್ಯಕ್ರಮ ಬಹಳ ಚಂದ ಸಾಗಿ ಬಂದವು. ಯಾರ್ಯಾರು ಏನೇನ ಮಾತಾಡ್ಲಕತ್ತಾರ, ಯಾರ್ಯಾರು ಏನೇನ ಹಾಡ್ಲಕತ್ತಾರ ಅಂತಕ್ಕಂಥದ್ದು
ಹೌದ್ ಹೌದ್, ಎಲ್ಲ ಕುಡಿ ಜನಕ್ಕೆ ಗೊತ್ತಿದ್ದ ಮಾತದ.
ಕೂಡಿದ ದೈವಕ್ಕೂ ಕೋನದ.
ಹೌದಾ?
ಅದಕ್ಕ ತಮ್ಮ ಯಾವ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಕೈಲಾಸದಲ್ಲಿ ಯಾವ ರೀತಿ ಹುಟ್ಟಿ ಬಂದ?
ಅಮ್ಮ ಯಾವ ರೀತಿ ಜನಿಸಿ ಬಂದಾನೆವ?
ಕೈಲಾಸದಲ್ಲಿ ಸಾಕ್ಷಾತ್ ಶಿವನ ಗದ್ದಿಗೆ ಮೇಲೆ ಹುಟ್ಟಿ ಹುಟ್ಟಿ ಬಂದ ಕಾಲಕ್ಕ ಪಾರ್ವತ ದೇವಿ ಭಗವಂತಗೆ ಕೇಳ್ತಾಳ,
ಹಾ, ಹುಟ್ಟಿ ಬಂದು ಏನಂತ ಕೇಳಿದ ವಿಷಯ?
ಭಗವಂತ ಈ ಹುಟ್ಟಿರ್ತಕ್ಕಂತ ಕೂಸಿಗೆ ಹೆಸರೇನಿಡೋದು ಅಂದಾಕರ, ಅವಾಗ ತಮ್ಮ ಯಾವ ಪಾರ್ವತ ದೇವಿ ಏನ ಭಗವಂತ ಪಾರ್ವತ ದೇವಿಗೆ ಏನ್ ಹೇಳ್ತಾನ?
ಆಹಾ, ಹೌದಾ? ಏನಂತ ಹೇಳ್ತಾರ ಭಗವಂತ?
ಏಳು ಯುಗದಾಗ ಹುಟ್ಟಿ ಏಳು ಅವತಾರವನ್ನ ತೊಟ್ಟು
ಹಾ, ತೊಟ್ಟು
ಅಮೋಘವಾದಂತ ಭಕ್ತಿ ಮಾಡ್ಯಾನು ಇವನಿಗೆ ಅಮೋಘ ಶುದ್ಧ ಅಂತೇಳಿ ನಂದಾಕರ ತಮ್ಮ.
ಹಾ ಹಾ
ಪಾರ್ವತ ದೇವಿ ಅರದ ಅರಿಶಿಣದಂತ ಕುಟ್ಟಿದ ಕುಂಕುಮದಂತ ಸೋಸಿದ ಬಂಗಾರದಂತ ಚಲವಿಕೆ ನೋಡಿ ಹಸರಂಗಿ ಹಾಲುಗಡಗ ಕುಸಲಾದ ಕುತ್ತಿಗೆ ತೊಡಿಸಿ ತುಟ್ಟಿಗೆ ತುಪ್ಪ ಹಚ್ಚಿ ಬಾಯಿಗೆ ಬೆಣ್ಣೆ ಒರೆಸಿ ಬಟ್ಟೆ ಇದ್ದವನ ಬೆಟ್ಟ ಮಾಡ್ತಾಳ.
ಚೆಲುವಿಕೆ ನೋಡಿ ಹಾ ಹಾ ಹೌದಾ?
ಅಮೋಘ ಸಿದ್ಧ ಬೆಳೆದು ದೊಡ್ಡವನಾದ ಬಳಿಕ ತಾಯಿ ಪಾರ್ವತ ದೇವಿ ಅಮೋಘ ಸಿದ್ಧ ಒಂದು ಮಾತು ಕೇಳ್ತಾಳ.
ಏನಾಯ್ತ್ರಿವ? ಏನದು ಮಾತ?
ಅಮೋಘ ಸಿದ್ಧ, ನಿನಗ ತಾಯಿ ಮ್ಯಾಲ ಬಾಳ ಪ್ರೀತಿ ಹಚ್ಚೋದು ಅಥವಾ ತಂದೆ ಮ್ಯಾಲ ಬಾಳ ಪ್ರೀತಿ ಹಚ್ಚೋದು ಅಂದಾಕರ,
ಅವಾಗ ಏನ್ ಹೇಳ್ತಾರೆ ಅಮೋಘಸಿದ್ಧ ಮುತ್ಯ?
ಅವಾಗ ಅಮೋಘ ಸಿದ್ಧ ಮತ್ತೆ ಪಾರ್ವತ ದೇವಿಗೆ ಹೇಳ್ತಾನ, ಹರ ಮುನಿದರೆ ಗುರು ಕಾಯ್ತಾನ ತಾಯಿ, ಗುರು ಮುನಿದ್ರಪ್ಪ ಅಂತಂದ್ರ ಅದ್ ರಣಿ ಮ್ಯಾಲ ಕಾಯವ್ರ ಯಾರು ಇಲ್ಲ, ನನಗ ತಂದಿನೇ ಶ್ರೇಷ್ಠ ಅಂತ ಹೇಳ್ದ.
ಏನಂತ? ಹೌದು, ಯಾರು ಇಲ್ಲ, ಯಾರು ಇಲ್ಲ. ಹಾ ಹಾ
ಅವಾಗ ಪಾರ್ವತ ದೇವಿಗೆ ಮುಗುಲ ಹರಿದ ಮೈ ಮೇಲೆ ಬಿದ್ದಂಗಾಯ್ತು, ಸಿಡಿಲು ಬಡ್ದಂಗಾಯ್ತು, ಹೊಟ್ಯಾನ ಕಳ್ಳ ಕೆತ್ತಿ ನೆಲಕ್ಕ ಬಿದ್ದಂಗಾಯ್ತ ತಮ್ಮ.
ಹೌದಪ್ಪ ಹೌದಾ. ಹೌದ್
ಅವಾಗ ತಾಯಿ ಪಾರ್ವತ ದೇವಿ ಅಮೋಘ ಸಿದ್ಧನ ಮೇಲೆ ಸಿಟ್ಟಿಗೆ ಬಂದು ಒಂದು ಮಾತು ಕೇಳ್ತಾಳ, ನಿನಗ ತಂದೆ ಮ್ಯಾಲ ಪ್ರೀತಿ ಹೆಚ್ಚಿದ್ದೇ ಕರೆಯತ್ತಪ್ಪ ಅಂತಂದ್ರ
ಹೌದಾ. ಏನದು ಮಾತ? ಹಾ ಹಾ ಕರೆ ಇದ್ದಿದ್ದೆ ಅಂತಪ್ಪ ಅಂದ್ರ
ಹುಳ ಮುಟ್ಟಲಾರ್ದು ಕಪ್ಪೆ ಕಲಕದ ಶೀತಾಳವನ್ನು ತಂದು ತಂದೆಯ ಸೇವೆ ಮಾಡುವ, ಅವಾಗ ನಿನ್ನ ತಂದೆನೇ ಶ್ರೇಷ್ಠ ಅಂತ ಒಪ್ಪುತ್ತೀನಂದಳು.
ತಂದು ಹಾ ಹಾ
ತಾಯಿ ಮಾತಿಗೆ ಮೀರ್ಲಾರ್ದೆ ಅಮೋಘ ಸಿದ್ಧ ಮುತ್ಯ ಹುಳ ಮುಟ್ಟಲಾರ್ದು ಕಪ್ಪೆ ಕಲಕದ ಶೀತಾಳವನ್ನು ತರಲಕ್ಕ ಹೋದ.
ಹಾ ಹಾ ಏನಾಯ್ತು ಹೋದಂತ ಸಂದರ್ಭದಾಗ?
ಹೋದಂತ ಸಂದರ್ಭದೊಳಗ ಅಮೋಘ ಸಿದ್ಧನ ಸೇವೆ ಭಂಗ ಮಾಡ್ಬೇಕಂತ ತಿಳ್ಕೊಂಡ ತಾಯಿ ಪಾರ್ವತ ದೇವಿ ಸುಂದರವಾದ ಬಾಳಕಾವತ ದೇವಿನ ತಯಾರು ಮಾಡಿ ಅಮೋಘ ಸಿದ್ಧನ ದಾರಿಗೆ ಅಡ್ಡ ಕಳಿಸಿದಳು.
ಹೌದಾ.
ಅವಾಗ ಯಾವ ಬಾಳಕಾವತ ದೇವಿ ಅಮೋಘ ಸಿದ್ಧನ ದಾರಿಗೆ ಅಡ್ಡ ನಿಂತಕ್ಕರ ಅಮೋಘ ಸಿದ್ಧ ಮುತ್ಯ ಬಾಳಕಾವತ ದೇವಿ ಹೇಳ್ತಾನ, ಬಾಳಕಾವತ ದೇವಿ ನನಗ ದಾರಿ ಬಿಡು, ಗುರು ಸೇವೆ ಮಾಡ್ಬೇಕಾಗ್ಯದ, ನನ್ನ ತಾಯಿಗೆ ಕೊಟ್ಟಿರ್ತಕ್ಕಂತ ಮಾತು ಉಳಿಸ್ಕೋಬೇಕಾಗ್ಯದ ಅಂದಕರ.
ಏನದು ಮಾತ? ಹಾ ಹಾ
ಅವಾಗ ಯಾವ ಬಾಳಕಾವತ ದೇವಿ ಅಮೋಘ ಸಿದ್ಧ ಮುತ್ಯಾಗ ಏನ್ ಹೇಳ್ತಾಳ, ಇವತ್ತ ನಾನ್ ನಿನಗ ದಾರಿ ಬಿಡಲಾಕ ಬಂದಿಲ್ಲ, ನಾನ್ ನಿನ್ನ ಮದುವೆ ಆಗ್ಲಾಕ ಬಂದೀನಿ ಅಂತಕ್ಕಂತ ಮಾತನ್ನ ಹೇಳ್ದಾಕರ ಅಮೋಘ ಸಿದ್ಧ ಮುತ್ಯ ಬಾಳಕಾವತ ದೇವಿಗೆ ಏನ್ ಹೇಳ್ತಾನ, ಇವಾಗ ನಾ ಮದುವೆ ಆಗುವಂತ ಸಂದರ್ಭದಾಗಿಲ್ಲ, ನನ್ನ ತಾಯಿಗೆ ಕೊಟ್ಟಿರ್ತಕ್ಕಂತ ಮಾತು ಉಳಿಸ್ಕೋಬೇಕಾಗ್ಯದ, ನನ್ನ ಮದುವೆ ಆಗುವ ಆಸೆ ನಿನ್ನಲ್ಲಿ ಇದ್ದದ್ದೇ ಕರೆ ಐತಪ್ಪ ಅಂತಂದ್ರ ಮುಂದಿನ ಜನ್ಮದಾಗ ನಡಹಟ್ಟಿ ನಾಗರಾಯನ ಮನಿ ಒಳಗ ಪದ್ಮಾವತಿ ದೇವಿಗೆ ಹುಟ್ಟಿ ಬಾ, ಧರಣಿ ಮ್ಯಾಲ ಭಕ್ತರ ಉದ್ಧಾರ ಸಲುವಾಗಿ ಬಂದಾಗ ನಿಮ್ಮ ಮನೆಗೆ ನಾನು ನಿನ್ನ ನೋಡಾಕ ಬಂದಂತ ಸಂದರ್ಭದಾಗ ನಾನು ಕೋನ ಹಿಡ್ದೆಪ್ಪ ಅಂತಂದ್ರ ಮಾತ್ರ ಧರಣಿ ಮ್ಯಾಲ ನನ್ನ ನಿನ್ನ ಮದುವೆ, ನನ್ನ ಬೆತ್ತದ ಜೋಡಿ ಮದುವೆ ಅಂತೇಳಿ ಕೈಲಾಸದಾಗ ಬಾಳಕಾವತ ದೇವಿಗೆ ಅಮೋಘಸಿದ್ಧ ಮುತ್ತೆ ವಚನ ಕೊಟ್ಟ.
ಏನಂತ ಹೇಳಿದ್ರು? ಏನದು ಮಾತ? ಹೌದಾ. ಏನ್ ಮಾಡ್ಬೇಕು? ಜನಿಷಿಬಾ. ಹೌದ್. ಇಲ್ಲ ಅಂದ್ರ ಹಾ ಹಾ
ಅವಾಗ ಬಾಳಕಾವತ ದೇವಿ ದಾರಿ ಬಿಟ್ಟಳು.
ಹೌದಾ.
ಅವಾಗ ಅಮೋಘಸಿದ್ಧ ಮುತ್ತೆ ಹುಳ ಮುಟ್ಟಲಾರದು ಕಪ್ಪೆ ಕಲಕದ ಶೀತಾಳವನ್ನು ತಂದು ತಂದೆ ತಾಯಿ ಸೇವೆ ಮಾಡಿದ.
ಮಾಡಿ
ಮಗನ ಭಕ್ತಿಗೆ ಮೆಚ್ಚಿದಂತ ತಾಯಿ ಪಾರ್ವತ ದೇವಿ ಅಮೋಘಸಿದ್ಧ ಮುತ್ಯಾಗ ಕೇಳ್ತಾ,
ಏನು ಕೇಳಿದ್ರು ಮಾತಾ?
ಅಮೋಘಸಿದ್ಧ ನಿನ್ನ ಭಕ್ತಿಗೆ ಮೆಚ್ಚಿನ ಏನು ಬೇಡ್ತಿ ಬೇಡ ಅಂದಾಕರ ಅಮೋಘಸಿದ್ಧ ಮುತ್ಯ ಏನು ಬೇಡ್ತಾನ, ನನಗೇನೇನೋ ಬೇಡ ತಾಯಿ, ನಿನ್ನಂತ ಕಾಡೋ ತಾಯಿಯನ್ನ ಕಡಿತನ ಇರ್ಲತ್ತೆ ಬೇಡಿದ.
ಏನ್ ಬೆಳಿದೇವ ಮಾತಾ? ಹೌದ್ ಹೌದಾ. ಹಾ ಹಾ
ಮಗನ ಭಕ್ತಿಗೆ ಮೆಚ್ಚಿದಂತ ಶಿವ ಪಾರ್ವತಿಯರು ಏನ್ ಮಾಡ್ತಾರ, ಭಕ್ತರ ಉದ್ಧಾರ ಸಲುವಾಗಿ ಅಮೋಘಸಿದ್ಧ ಮುತ್ಯನ ವಿಜಯಪುರ ಜಿಲ್ಲಾ ವಿಜಯಪುರ ತಾಲೂಕು ಮೂರೂರ ಮುಂಗಡಿ ಮೊಮ್ಮೆಟ್ಟ ಗುಡ್ಡಕ್ಕೆ ಬರ ಮಾಡಿ ಕೊಡ್ತಾರ.
ಏನ್ ಮಾಡಿದ್ರು? ಹೌದ್ ಹೌದಾ.
ಕೈಲಾಸದಿಂದ ಬರುವಾಗ ಅಮೋಘ ಸಿದ್ಧ ಏನೇನ ತಗೊಂಡ ಬಂದು ಧರಣಿ ಮೇಲೆ ಏನನ್ನ ಕುಣ್ಣು ಉಳಿಸ್ಯಾನ ಅಂತಕ್ಕಂಥದ್ದು
ಆಹಾ ಮತ್ ಮುಂದಿನ ಸಂದಿಗೆ ಹಾಡುದು ಮತ್ತು ಮಾತಾಡುದು ಆಹಾ
ಮಾತಾಡೋದದ. ಇನ್ನ ನೇರವಾಗಿ ತಮ್ಮ ವಿಷಯ ಕಡೆ ಹೋಗೋದದ.
ಏನ್ರಿಪ್ಪ ಅದು ವಿಷಯ ಎಲ್ಲಿಗೆ ಬಂದ್ ನಿಂತದ, ಹೆಂಗ್ಯಾಂಗ ನಡ್ದದ?
ಹೋದ ಪಳದೊಳಗ ಸರದೋಡಿ ಕಲಾವಿದ್ರ ಸರ್ ಅವರು ಈಗಾಗ್ಲೇ ಬಹಳ ಚಂದ ವಿಷಯ ಹೆಂಗ ಬೆಳೆಸಿ ಹೋದ್ರ ಅವರು.
ಆಹಾ ಹೆಂಗ್ ಬೆಳೆಸ್ಯಾರಪ್ಪ ವಿಷಯ?
ಯಾವ ಪಾಲ ಬೆಳೆಸ್ಯಾರ?
ಮಗಳು
ಮಗಳ ಪಾಲ ಹೆಂಗ ಬೆಳೆಸಿರಪ್ಪ ಅಂತಂದ್ರ,
ಏನ್ ಬೆಳೆಸ್ಯಾರ, ಏನ್ ಮಾತಾಡ್ಯಾರು?
ಯಾವ ಅಕ್ಕ ಮಾದೇವಿ ತಂದೆ ತಾಯಿ ಆಗಿರ್ತಕ್ಕಂತ ನಿರ್ಮಲ ಶೆಟ್ಟಿ ತಾಯಿ, ಯಾವ ತಂದೆ ನಿರ್ಮಲ ಶೆಟ್ಟಿ ತಾಯಿ ಸುಮತಿ ಅನ್ನೋ ಹೆಣ್ಣು ಮಗಳು ತಾಯಿ ಏನ್ ಮಾಡದಪ್ಪ ಅಂತ ಮಾದೇವಿಗೆ ಯಾಕಪ್ಪ ಅಂತ ಅಕ್ಕ ಮಾದೇವಿಗೆ ಆ ಮದುವೆ ಅನ್ನತಕ್ಕಂಥದ್ದು ಇಷ್ಟ ಇರ್ಲಿಲ್ಲ.
ಹಾ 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 ಹೌದ್ ಇರ್ಲಿಲ್ಲ, ಇಷ್ಟ ಇಲ್ಲ.
ಇಷ್ಟ ಇರಲಾರ್ದೇನೆ ಯಾವ ಕೌಶಿಕ ಮಹಾರಾಜಗ ಆಸ್ತಿ ಸಲುವಾಗಿ ಮಗಳು ಒಲ್ಲೆ ಅಂದ್ರು ಕೂಡ ಸುಮತಿ ಯಾವ ಅಕ್ಕ ಮಹಾದೇವಿನ ಬಲವಂತ ಮಾಡಿ ಕೌಶಿಕ ಮಹಾರಾಜನ ಜೋಡಿ ಮದುವೆ ಮಾಡ್ಯಾರ.
ಹಾ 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 ಮಾಡ್ಯಾರ.
ಆ ತಾಯಿ ಹೆಂಗ ಶ್ರೇಷ್ಠ ಅಂತೀರಿ ಅಂತಕ್ಕಂಥ ಮಾತು ಕೇಳ್ತಾರ ಅವ್ರು.
ಹೌದ್ ಹೌದ್, ನಿನ್ನ ಮಗಳೇ ಶ್ರೇಷ್ಠ ಅಕ್ಕದ ಅಂತ ಅವ್ರು ಹೇಳಿ ಹೋಗ್ಯಾರ್ರಿ ಗಾಡಿಗೆ.
ಯಾವ ಮಗಳು ಕೌಶಿಕ ಮಹಾರಾಜನ ಜೋಡಿ ಮದುವೆ ಮಾಡಿದ ಬಳಿಕ ಕೌಶಿಕ ಮಹಾರಾಜನಿಂದ ತಪ್ಪಿಸ್ಕೊಂಡು ಎಲ್ಲಿಗೆ ಹೋಗ್ತಾಳ?
ಹೌದಾ?
ಕಲ್ಯಾಣ ಪಟ್ಟಣಕ್ಕೆ ಹೋಗ್ತಾಳ.
ಹಾ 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 ಏನೋ ಸ್ವಲ್ಪ ಶಾಂತತೆ ಕಾಪಾಡಲ್ಲ.
ನಿಮ್ ಮಾತು ಏನೇ ಇದ್ರ ಆಮೇಲೆ ಇಟ್ಕೊಳ್ರಿ.
ಯಾವ್ದ ಇಲ್ಲೊಂದು ಸ್ಕ್ರೀನ್ ಚಾಟ್ ಫೋನ ತುಳು ಮಾಡ್ಕೊಂಡ್ ಹೋಗ್ಯಾರ ನೋಡ್ರಿ, ಕಳ್ದತ್ ನೋಡ್ರಿ, ಕಳ್ದತ್. ಯಾರು ಸಿಕ್ಕರ್ ತಂದ್ ಕೊಡ್ರಿ ಇಲ್ಲಿ ಮೈಕ್ ಚಾಟ್ ಹತ್ರ ರೀ.
ಅದಕ್ಕತ್ತವ ಕಲ್ಯಾಣ ಪಟ್ಟಣಕ್ಕೆ ಅಕ್ಕ ಮಹಾದೇವಿ ಹೋಗ್ತಾಳ.
ಹೌದಾ? ಹಾ ಹಾ
ಅವಾಗ ಅಲ್ಲಮ ಪ್ರಭು ಅಕ್ಕ ಮಹಾದೇವಿಗೆ ಎರಡು ಪ್ರಶ್ನೆಗಳು ಕೇಳ್ತಾರ.
ಏನದು?
ಆ ಪ್ರಶ್ನೆಕ್ಕ ಅಕ್ಕ ಮಹಾದೇವಿ ಉತ್ತರ ಕೊಡ್ತಾಳ.
ಹೌದಾ?
ಉತ್ತರ ಕೊಟ್ಟ ಬಳಿಕ ಏನು, ಅಕ್ಕ ಮಹಾದೇವಿಗೆ ನೀನು ಮಹಾದೇವಿ ಅಲ್ಲ, ಜಗತ್ತಿನೊಳಗೆ ಎಲ್ಲರಿಗೆ ಅಕ್ಕಾಗಿ ಮೆರಿ, ನಿನ್ನ ಮೇಲೆ ಮಹಾದೇವಿ ಅಲ್ಲ ಅಕ್ಕ ಮಹಾದೇವಿಯಾಗಿ ಮೆರಿ ಅಂತೇಳಿ ಅಲ್ಲಮ ಪ್ರಭು ಆಶೀರ್ವಾದ ಮಾಡದ ಅಕ್ಕ ಮಹಾದೇವಿಗೆ ಅಂತ ಹೇಳ್ಯಾರ ಅವ್ರು.
ಏನು? ಹೌದ್ ಹೌದ್, ಹೇಳ್ಯಾರಪ್ಪ ಹೇಳ್ಯಾರ.
ಇದು ಮಗಳು ಮಾಡಿರ್ತಕ್ಕಂತ ಪಾವಾಡ ಅದ ಅಂತ ಹೇಳ್ತಾರ ಅವ್ರು ಸರ್ ಅವ್ರ. ಯಾಕಪ್ಪ ಅಂತ ಮಗಳ ವಿಷಯ ಬೆಳೆಸ್ಲಾಕತ್ತೀರಪ್ಪ ಅಂತಂದ್ರ ಯಾವ್ದನಾರ ಒಯ್ದು ಎಲ್ಲಿಗರೆ ಹಚ್ಚಬೇಡ್ರಿ ಅಂತ.
ಏನು? ಹಾ ಹಾ
ಯಾಕಪ್ಪ ಅಂತಂದ್ರ ನೀವ್ ಹೇಳಿದ್ದ ಕರೆ ಅದ ಕರೆ, ಬಲವಂತ ಮಾಡಿ ಸುಮತಿ ತಾಯಿಯಾಗಿರ್ತಕ್ಕಂತಕ್ಕೆ ಮಾದೇವಿ ಜೋಡಿ ಮಾದೇವಿಯನ್ನು ಲಗ್ನ ಮಾಡಿಲ್ಲ.
ಯಾಕೆವ? ಹೌದಾ? ಹಾ ಹಾ ಮತ್ತೇನಾಗ್ಯದಪ್ಪ?
ಯಾಕಪ್ಪ ಅಂತ ನೀವು ತಾಯಿನ ಸುಮಾರು ಮಾಡ್ಬೇಕಂತೇಳಿ ತಾಯಿಗೆ ಬಟ್ಟ ವಚ್ಚಿ ಮಾತಾಡ್ಲಾಕ್ ಹೋಗಬ್ಯಾಡ್ರಿ.
ಹೌದ್, ಏನಾಗಿತ್ತು ವಿಶೇಷ ಸಬ್ಜೆಕ್ಟ್ ಹೋಲಿ?
ಯಾಕಪ್ಪ ಅಂತಂದ್ರ ಕೌಶಿಕ ಮಹಾರಾಜಪ್ಪ ಅಂತಾರ ಒಂದ್ ದೊಡ್ಡ ಮಹಾರಾಜ ಇದ್ದವ. ಇವ್ರು ಯಾಕಪ್ಪ ಅಂತಂದ್ರ ಅಕ್ಕ ಮಾದೇವಿ ತಂದೆ ತಾಯಿ ಬಹಳ ಬಡವರಿದ್ರು. ಏನಿದ್ರು?
ಹಾ, ಬಡವರಿದ್ರು ತಂದೆ ತಾಯಿ.
ತಂದೆ ತಾಯಿ ಬಡವರಿದ್ರು.
ಹಾ ಹಾ
ಯಾವ ಕೌಶಿಕ ಮಹಾರಾಜ ಯಾಕಪ್ಪ ಅಂತಂದ್ರ ಅಕ್ಕ ಮಾದೇವಿ ಬಹಳ ರೂಪವಂತಿದ್ದಳು, ಚಂದ ಇದ್ದಳು, ನೋಡಕ್ಕ ಬಹಳ ಚಂದ ಇದ್ದಳು.
ಹೌದು, ಬಾಳ ಸೀದಾ ಇದ್ದಳು, ಬಾಳ ನೆಟ್ಟಗಿದ್ದಳು.
ಅವಾಗ ಕೌಶಿಕ ಮಹಾರಾಜ ಅಕ್ಕ ಮಾದೇವಿ ಮೇಲೆ ಏನ್ ಮಾಡ್ತಾನ? ಮನಸ್ಸು ಮಾಡ್ತಾನ.
ಹಾ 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 ಮನಸ್ಸು ಮಾಡ್ತಾನ.
ಮನಸ್ಸು ಮಾಡ್ತಾನ.
ಹೌದಾ?
ಯಾವ ನಿರ್ಮಲ ಶೆಟ್ಟಿ ಮತ್ತ ಸುಮತಿ ಏನ್ ಮಾಡಿದ್ರಪ್ಪ ಅಂತಂದ್ರ ಇವ್ರು ಬಹಳ ಬಡವರಿದ್ರು.
ಹೌದಾ?
ಇವ ಮಹಾರಾಜ ಮಗಳು ಕೊಡದಿಲ್ಲಪ್ಪ ಅಂತಂದ್ರ ಬಿಡಂಗಿಲ್ಲ.
ಹಾ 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 ಹಾ
ಯಾಕಪ್ಪ ಅಂತ ದೊಡ್ಡ ಮಹಾರಾಜ ಅದಾನ.
ಹೌದ್
ಯಾಕಪ್ಪ ಅಂತ ಅವಾಗಿನ ಕಾಲದೊಳಗೆ ಏನಾರ ದರಪ್ಪ ಮಾಡಿ ಶಿಕ್ಷೆ ಕೊಡಿಸ್ತಿದ್ರು.
ಶಿಕ್ಷೆ ಶಿಕ್ಷೆ ಕೊಡಿಸ್ತಿದ್ರು.
ಮಗಳು ಕೊಡ್ಲಿಲ್ಲಪ್ಪ ಅಂತಂದ್ರ ಅದು ಆಗಬಾರ್ದಂತ ತಿಳ್ಕೊಂಡು ಮಾದೇವಿ ನಿನ್ನ ಭೋಗದೊಳಗೆ ಏನೈತಿ ನೋಡು,
ಹೌದಾ? ಏನ್ ಮಾಡಿದ್ರು? ಹೌದು, ನೀನ್ ನೀನ್ ಹಣೆ ಬರ್ದಾಗ ಏನಾಯ್ತು ನೋಡು.
ಏನೈತಿ ನೋಡು ಅದಾಗತ್ತದ.
ಹೌದ್
ಕೌಶಿಕ ಮಹಾರಾಜನ ಮದ್ವಿ ಮಾಡ್ಕೋತೇಳಿ ತಾಯಿ ತಂದೆ ಕೂಡಿ ಹೇಳ್ದಾಕರ ಮಾದೇವಿನ ಕೌಶಿಕ ಮಹಾರಾಜನ ಜೋಡಿ ಮದ್ವಿ ಮಾಡ್ಕೊಟ್ಟಾರೆ ಸರ್ ಅವ್ರ.
ಹೌದ್
ನೀವು ತಾಯಿಗೆ ಅನ್ನಕ್ ಹೋಗ್ಬೇಡ್ರಿ.
ಹಾ ಹಾ
ಅಷ್ಟೇ ಅಲ್ರಿ ಸರ, ಈ ಮಾತ ರಾಜ ಅವ್ರ ಮನೆ ತನಕ ಬಂದ್ ಹೇಳಿದಾಗ ತಂದೆ ತಾಯಿಗೆ ನೆಲನೇ ಪುಸಿದು ಬಿದ್ದಂಗ ಆಗ್ಯದ.
ಹೌದಾ?
ಬುಕ್ದಾಗ ಓದಿ ನೋಡ್ರಿ.
ಹಾ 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 ಬುಕ್ಕಕ್ಕೆ ಹೋದೆಪ್ಪ ನೀಯಪ್ಪ ದೇವ್ರ. ಹೌದಾ?
ಅದಕ್ಕ ತಮ್ಮ ಇನ್ನೊಂದು ಮಾತು ಕೇಳಿದ್ರ ಅವ್ರು.
ಏನಾಯ್ತವ ವಿಷಯ? ಏನತ್ರಿಪ್ಪ?
ಏನ್ ಕೇಳಾರಪ್ಪ ಅಂತಂದ್ರ, ಯಾವ ಕುಂತಿಯಾಗಿರ್ತಕ್ಕಂಥಕ್ಕೆ ಸೂರ್ಯ ಮಂತ್ರವನ್ನ ಜಪಿಸಿ
ಹಾ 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 ಸೂರ್ಯ ಮಂತ್ರವನ್ನು ಕಟ್ಟಿಸಿ
ಕರ್ಣನ ಹಡದು ಗಂಗಾ ನದಿ ತೆಪ್ಪದಾಗ ತೇಲಿ ಬಿಟ್ಟಾಳ.
ಹಾ ಹಾ ತಾಯಿ ಕಾಳು ಎಲ್ಲಿ ಹೋಗಿತ್ತು?
ಎಲ್ಲಿ ಹೋಗಿತ್ತು ತಾಯಿ ಹೆಂಗ ಶ್ರೇಷ್ಠ ತೀರಿ ಎತ್ತ ಅಂತಾರ ಅವ್ರು.
ಹಾ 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 ಏನ್ ಕೇಳ್ಬೇಕಂತ ಮಾಡ್ರಿ ಗುರುಗಳಿಗೆ?
ಅದಕ್ಕೊಂದ ಮಾತು ಕೇಳೋದದ. ಕುಂತಿ ನೀರಿಗೆ ಹೋದಂತ ಸಂದರ್ಭದಾಗ ಸೂರ್ಯ ಮಂತ್ರವನ್ನ ಜಪಿಸಿ ಯಾರ ಹಡ್ದಳು?
ಯಾರ್ ಹಡ್ದಾಳೆವ?
ಯಾವ ಕರ್ಣನಂತ ಕರ್ಣ ಅಂತಕ್ಕನ್ನ ಹಡ್ದಳು.
ಹೌದಾ?
ಅವಾಗ ಏನಾಯ್ತಪ್ಪ ಅಂತಂದ್ರ ಕುಂತಿ ವಿಚಾರ ಮಾಡ್ತಾಳ.
ಏನಂತ?
ಯಾಕಪ್ಪ ಅಂತಂದ್ರ ಕುಂತಿಗೆ ಆ ಸಂದರ್ಭದಾಗ ಮದುವೆ ಆಗಿರೋದಿಲ್ಲ.
ಹಾ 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 ಲಗ್ನ ಇಲ್ಲ.
ಏನಾಗಿರೋದಿಲ್ಲ? ಮದುವೆ ಆಗಿರೋದಿಲ್ಲ. ಮದುವೆ ಆಗಲಾರ್ದೆ ಹಡ್ದ ಹಡ್ದಿನಪ್ಪ ಅಂತಂದ್ರ ಹೆಣ್ಣಿನ ಕುಲಕ್ಕ ತಾಯಿ ತನಕ ಬಟ್ಟ ಬರ್ತದಂತ ತಿಳ್ಕೊಂಡು ಹಡ್ದಿರ್ತಕ್ಕಂತ ಮಗನ ಗಂಗಾ ನದಿ ತೆಪ್ಪದಾಗ ತೇಲಿ ಬಿಟ್ಟೋಗ್ಯಾಳ್ರಿ ಸರ್ ಅವ್ರ.
ಹೌದಾ? ಹೌದ್ ಹೌದ್
ಯಾಕಪ್ಪ ಅಂತಂದ್ರ ನನ್ನಿಂದ ಹೆಣ್ಣಿನ ತನಕ ತಾಯಿ ತನಕ ಬಟ್ಟ ಬರಬಾರ್ದಂತ ತಿಳ್ಕೊಂಡು ಹಡ್ದಿರ್ತಕ್ಕಂತ ಮಗನ ಗಂಗಾ ನದಿ ತಪ್ಪದಾಗ ತೇಲಿ ಬಿಟ್ಟಾಳ.
ಹೌದಾ? ಹೌದ್. ಹಾ ಹಾ
ಅದೇ ಮುಂದ ದೊಡ್ಡವ ಯಾರು?
ಯಾರು?
ಕರ್ಣ. ದೊಡ್ಡವಾದ ಬಳಿಕ ಕೌರವರ ಕಡೆ ಹೋಗಿದ್ದ ಯಾರು?
ಹಾ ಹಾ
ಕರ್ಣ.
ಹಾ ಹಾ ಕೌರವ್ರ ಕಡೆ ಹೋಗಿದ್ದ.
ಕೌರವರ ಕಡೆ ಹೋದಂತ ಸಂದರ್ಭದಾಗ ಲಾಸ್ಟ್ ಮೂಮೆಂಟ್ ಯುದ್ಧ ಆಯ್ತು. ಯಾರ್ಯಾರ್ದು?
ಯಾರ್ಯಾರು ಆಯ್ತಪ್ಪ?
ಅರ್ಜುನ ಮತ್ತ ಕರ್ಣನ ಯುದ್ಧ ಆಗ್ಲಕತ್ತಿತ್ತು.
ಹೌದ್.
ಅವಾಗ ಯಾಕಪ್ಪ ಅಂತ ಅರ್ಜುನನ ಕುಂತಿ ಮಗನೇ ಅದಾನ, ಕರ್ಣನು
ಕುಂತಿ ಮಗನೇ ಅದಾನ.
ಕುಂತಿ ಮಗನೇ ಅದಾನ. ಯುದ್ಧ ನಡೆಯುವಂತ ಸಂದರ್ಭದಾಗ ಕರ್ಣ ಕುಂತಿಗೆ ಹೇಳ್ತಾನ, ತಾಯಿ ನನಗ ಜಯವಾಗಲಿ ಅಂತ ಆಶೀರ್ವಾದ ಮಾಡಂದಕ್ಕರ ತಾಯಿ ಆಗಿರ್ತಕ್ಕಂತಕ್ಕೆ ಕುಂತಿ ಏನ್ ಆಶೀರ್ವಾದ ಮಾಡ್ತಾಳ?
ಏನತ್ತ? ಏನತ್ತ ಆಶೀರ್ವಾದ ಮಾಡಿದೆವ?
ಯಾಕಪ್ಪ ಅಂತ ಇಬ್ರು ಕುಂತಿ ಮಕ್ಕಳಿದಾರೆ. ಯಾರು? ಕರ್ಣ ಮತ್ತ ಅರ್ಜುನ.
ಹೌದ್.
ಅರ್ಜುನ ಮತ್ತ ಕರ್ಣ ಇಬ್ರು ಒಂದೇ ತಾಯಿ ಮಕ್ಕಳದಾರ.
ಹಾ ಹಾ
ಒಬ್ಬರಿಗೆ ಒಂದು ಮಾಡಿದಪ್ಪ ಅಂತಂದ್ರ ತಾಯಿ ತನಕ ನಾನು ಲಾಯಕ್ಕಲ್ಲ ಅಂತ ಹೇಳಿ ತಿಳ್ಕೊಂಡು ಏನ್ ಆಶೀರ್ವಾದ ಮಾಡ್ತಾಳ?
ಏನತ್ತ?
ಕರ್ಣ ಧರ್ಮಕ್ಕ ಜಯ ಆಗ್ಲ ಅಂತ ಹೇಳಿ ಕುಂತಿ ಆಶೀರ್ವಾದ ಮಾಡ್ಯಾಳ. ಯಾಕಪ್ಪ ಅಂತಂದ್ರ ತಾಯಿ ಬಲ್ಲಿ ಒಂದು ಒಂದು ಮಕ್ಕಳಿಗೆ ಒಂದು ಒಂದು ಮಕ್ಕಳಿಗೆ ಒಂದು, ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ ಮಾಡುವಂತ
ಗುಣಾವೃತ ತಾಯಿ ಹತ್ರ ಇರಂಗಿಲ್ಲ.
ತಾಯಿ ಬಲ್ಲಿ ಇರಂಗಿಲ್ಲ. ಯಾಕಪ್ಪ ಅಂತಂದ್ರ ಎಲ್ಲಾ ಮಕ್ಕಳಿಗೂ ಅಷ್ಟೇ ನೋಡ್ಕೊಂತಾರ.
ಹಾ ಹಾ
ತಾಯಿ ಬಲ್ಲಿ ಗುಣ ಇಂಥದಿರ್ತದ.
ಹೌದ್ ಹೌದ್.
ಒಂದ್ ಮಾತು ಏನ್ ಹೇಳೋದಪ್ಪ ಅಂತಂದ್ರ, ವಿಷಯ ಮಾತಾಡ್ರಿ ಕರೆ, ಇದ್ದದ್ದಿದ್ದಂಗ ಮಾತಾಡ್ರಿ.
ಏನ್ರಿ ವಾದೋ? ಮಾತಾಡ್ರಿ, ಸುಳ್ಳಂದು ಗೊಳ್ಳಂದು ಹೇಳ್ಬೇಡಂದ್ರೇನು?
ಯಾಕಪ್ಪ ಅಂತ ಇದು ಕ ತಾಯಿ ಕರ್ಣನ ತೆಪ್ಪದಾಗ ತೇಲಿ ಬಿಟ್ಟಿದ್ದು ಕರೆ ಅದ.
ಹೌದ್.
ಇದೇನು ಸುಮತಿದ ಮಾತಾಡಿರಿ ನೋಡು, ಯಾ ಇದು ತಪ್ಪದ.
ಹಾ ಹಾ
ಯಾಕಪ್ಪ ಅಂತಂದ್ರ ತಾಯಿ ಮಾಡಿ ಕೊಟ್ಟಿಲ್ಲ.
ಹಾ ಹಾ ಹಾ
ಯಾಕಪ್ಪ ಅಂತಂದ್ರ ಕೌಶಿಕ ಮಹಾರಾಜ ದೊಡ್ಡ ಮಹಾರಾಜದ ಯಾವ ನಾ ಮಗಳ ಕೊಡದಿಲ್ಲ ಅಂದ್ರೂ ಕೂಡ ಧರ್ಮದಿಂದ ಮಾಡ್ಕೊಂಡು ಹೋಗ್ತಾನಂತೇಳಿ ಹಂಗ ಆಗಬಾರ್ದು ಅಂತೇಳಿ ತಿಳ್ಕೊಂಡು ತಾಯಿ ತಂದೆನ ಕೂಡಿ.
ಹೌದಾ? ಹಾ ಹಾ ಹಾ.